ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನಗೊಂದು ಖುಷಿಯಾಗಿರೋ ವಿಷಯ ಏನಪ್ಪ ಅಂದರೆ, ನಾನು ತುಂಬ ದಿನಗಳಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾನೆ ಇದ್ದೆ ನನ್ನ ಹಸ್ಬೆಂಡಿಗೆ. ಫೈನಲಿ ಪ್ಲೇಸಿಗೆ ಹೋಗಬೇಕು ಅಂತ ಡಿಸೈಡ್ ಆಗಿದೆ. ಸಡನ್ನಾಗಿ ಹೇಳಿದರು, ಇವಾಗ ತಾನೇ ಕಾಲ್ ಮಾಡಿ ಹೋಗಮ್ಮ ಅಂತಂದ್ಬಿಟ್ಟು ರೆಡಿಯಾಗು ಅಂತ ಹೇಳಿದ್ದಾರೆ. ಮತ್ತು ಗೊತ್ತಿಲ್ಲ, ಏನೋ ಸಾಯಂಕಾಲ ಅವ್ರು ಬಂದಮೇಲೆ ಗೊತ್ತಾಗುತ್ತೆ. ಅಲ್ಲೇ ಬಟ್ಟೆ ಎಲ್ಲ ಅಂತೂ ಪ್ಯಾಕ್ ಮಾಡಿ ಇಡಬೇಕು ಅಂದ್ಕೊಂಡಿದ್ದೀನಿ. ಅವ್ರು ಬಂದಮೇಲೆ ಏನು ಅಂತ ಡಿಸೈಡ್ ಆಗುತ್ತೆ ಫೈನಲಾಗಿ. ಸೊ ಈ ಒಂದು ಅರ್ಜೆಂಟಾಗಿ ಯಾಕೆ ಹೋಗಬೇಕು ಅನ್ನೋದು ಅಂತಂದರೆ, ಸೊ ನನ್ನ ಈ ಮಂತಲ್ಲಿ ಆ್ಯನಿವರ್ಸರಿ ಇತ್ತು. ಸೊ ಆ್ಯನಿವರ್ಸರಿಗೆ ಹೋಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಲ್ಲಿವರೆಗೂ ವೇಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದರ ಬಗ್ಗೆ ಹೇಳ್ತೀನಿ ಯಾಕೆ ಅಂತ. ಬಟ್ ಇವಾಗಂತೂ ಹೋಗೋಕ್ಕೆ ಡಿಸೈಡ್ ಆಗಿದೆ. ಸೊ ನೀವು ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತೀರಿ. ನಾನು ಅಲ್ಲಿಗೆ ಹೋದ್ಮೇಲೆ ಆ ಪ್ಲೇಸ್ ಯಾವುದು ಅಂತ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಸಖತ್ತಾಗಿರೋ ಪ್ಲೇಸೇ, ನನಗೆ ಗೊತ್ತಿರಲಿಲ್ಲ, ಇತ್ತೀಚೆಗೆ ಗೊತ್ತಾಗಿದ್ದು. ಅದು ನಾವಿರುವಂಥದ್ದು ಪ್ಲೇಸಿಗೆ ಸ್ವಲ್ಪ ನಿಯರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗೇ ಹೋದರೆ ಚೆನ್ನಾಗಿರುತ್ತೆ ಅನ್ನೋದು. ಸೊ ಅದಕ್ಕೋಸ್ಕರ ಅರ್ಜೆಂಟಾಗಿ ನಾನು ಅವರಿಗೆ ತುಂಬ ಕೇಳ್ತಾನೆ ಇದ್ದೆ, ಹೋಗೋಣ ಹೋಗೋಣ ಅಂತಂದು. ಸೊ ಇವಾಗ ಹ್ಞೂ ಅಂದಾರ, ನೋಡೋಣ ಸಾಯಂಕಾಲ ಏನು ಅಂತ ಗೊತ್ತಿಲ್ಲ. ಸೊ ಬಟ್ಟೆ ಅಂತೂ ತೆಗೆದಿಟ್ಟಿರ್ತೀನಿ, ಏನೇನೆಲ್ಲ ತೊಗೋಬೇಕು ಅನ್ನೋದನ್ನು. ಸೊ ಹೋಗಮ್ಮ ಅಂದರೆ ಪಟ ಪಟ ಎಲ್ಲ ಬ್ಯಾಗನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ವಿಡಿಯೋದಲ್ಲಿ ನೀವು ಅದನ್ನೆಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಪ್ಲೀಸ್. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವ್ನು ಎದ್ದೋಳಷ್ಟರಲ್ಲಿ ನಾನೆಲ್ಲನೂ ಮುಗಿಸ್ಕೋಬೇಕು. ಏನಾದರೂ ಬಟ್ಟೆ ಗಿಟ್ಟೆ ಪ್ಯಾಕಿಂಗ್ ಇರ್ಬೋದು ಅಥವಾ ಏನೇ ಕೆಲಸಗಳಿದ್ರು ಎಲ್ಲನೂ ಮುಗಿಸ್ಕೋಬೇಕು. ಅದಕ್ಕೋಸ್ಕರನೇ ಬಡ ಬಡ ಅಂತ ವಿಡಿಯೋ ಮಾಡ್ತಿದ್ದೀನಿ ನಾನು. ಅವ್ನು ಎದ್ನಂದರೆ ಏನೂ ಕೆಲಸ ಆಗಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ ನೋಡೋಣ ವಿಡಿಯೋದಲ್ಲಿ ಏನೇನೆಲ್ಲ ಇರುತ್ತೆ ಅಂತ.
ಬೆಳಗ್ಗೆ ಟಿಫಿನ್ಗೆ ಅಂತ ಹೊಸ ಒಂದು ರೆಸಿಪಿನ ಮಾಡಬೇಕು ಅಂತ ಯೂಟ್ಯೂಬಲ್ಲೇ ನೋಡಿಬಿಟ್ಟು ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಇವತ್ತು ವಿಡಿಯೋ ಏನು ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನೆ ಸಣ್ಣದಾಗಿ ಏನೆಲ್ಲ ಮಾಡಿದ್ದೆ ಅಂತ ಕ್ಲಿಪ್ಸ್ ವಿಡಿಯೋ ತೊಗೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಫುಲ್ ಬ್ಯುಸಿ ಇತ್ತು ನಂದು ಅಡುಗೆ ಮನೆ ಫುಲ್ ಇವತ್ತು. ಸೊ ಎಲ್ಲ ಮಲ್ಕೊಂಡಿದ್ದ. ನಂತರ ನೋಡಿ ಅವನು ಮಲಗಿದ್ದಾನೆ, ಬ್ಯಾಗ್ ಪ್ಯಾಕ್ ಮಾಡಿದ್ರಾಯಿತು ಅಂದ್ಬಿಟ್ಟು ಬ್ಯಾಗ್ ಪ್ಯಾಕ್ ಮಾಡ್ತಿದ್ದೆ, ಎದ್ಬಿಟ್ಟ. ಈ ಥರ ಏನಾದರೂ ಮಾಡಬೇಕಾದ್ರೇ ಬೇಗ ಎದ್ಬಿಡ್ತಾನೆ. ಎದ್ಬಿಟ್ಟು ನೋಡಿ ನಾ ಬಟ್ಟೆನೇ ಹಾಕ್ಕೊಂಡಿಲ್ಲ, ಬಟ್ಟೆ ಕಿತ್ತಾ ಇದ್ದಾನೆ ನೋಡಿ ಬ್ಯಾಗ್ನಲ್ಲೂ.
ಬ್ಯಾಗ್ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಸಾಕಾಗೋಯ್ತು.
ಈಗ ಥರ ಎಡವಟ್ಟು ಮಾಡ್ತಾನೆ. ಬೇಗ ಎದ್ದಿದ್ದಕ್ಕೆ
ನಾನು ಎಲ್ಲೋದ್ನ ಅಲ್ಲಿ ನನ್ನ ಹಿಂದೆ ಹಿಂದೆ ಬಂದು ತುಂಬಾ ಕಾಟ ಕೊಡ್ತಾ ಇದ್ದ. ಎರಡೇ ದಿನ ಸ್ಟೇ ಮಾಡೋದು ಅನಿಸುತ್ತೆ ಅಲ್ಲಿ, ಗೊತ್ತಿಲ್ಲ ನನಗಿನ್ನೂ. ಬಂದಮೇಲೆ ನನ್ನ ಹಸ್ಬೆಂಡ್ ಬಂದಮೇಲೆ ಗೊತ್ತಾಗೋದು ಏನೇನು ಅಂತ. ಆಮೇಲೆ ಇವತ್ತು ನೈಟ್ ನಾವು ಹೋಗ್ತಿರೋದು ಶಿವಮೊಗ್ಗದಿಂದ ಹೋಗ್ತಿದ್ದೀವಿ. ಬಸ್ ಬುಕ್ ಆಗಿದೆ, ಹೋಗೋದು ಪಕ್ಕ ಆಗಿದೆ. ಫುಲ್ ಖುಷಿ ಆಗ್ತಿದೆ. ಇವನ್ ಕರ್ಕೊಂಡು ಅಲ್ಲಿ ಯಾವ ಥರ ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಆದಷ್ಟು ನಿಮ್ಮ ಜೊತೆ ನಾನು ವೀಡಿಯೋ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಯಾವ ಥರ ಆಗುತ್ತೆ ಆ ಥರ. ನೈಟ್ ಹೋಗೋದು ಶಿವಮೊಗ್ಗಕ್ಕೆ ಹೋಗಿ ಮತ್ತು ಅಲ್ಲಿಂದ ಅಲ್ಲಿಗೆ ಹೋಗೋದು ಆ ಪ್ಲೇಸಿಗೆ. ನಾನು ಅಲ್ಲೇ ರಿವೀಲ್ ಮಾಡ್ತೀನಿ ನಿಮಗೆ ಯಾವ ಪ್ಲೇಸು ಅಂತ. ಸೊ ವೇಟ್ ಮಾಡ್ತೀರಿ.
ನೋಡಿ, ಇವನು ನಾನು ಹೆಂಗೋ ಹೆಂಗೋ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೆ. ಇವನು ಚಿಂಟಿ TV ನೋಡ್ಕೊಂಡು ಮಲ್ಕೊಂಡಿದ್ದಾನೆ. ನಾನು ಏನಾದರೂ ಮಾಡ್ತಿರ್ಬೇಕಾದ್ರೆ ಎದ್ದು ಓಡೇ ಬಂದುಬಿಡ್ತಾನೆ. ಸುಮ್ಮನೆ ಕೂತಿದ್ರೆ ಇಲ್ಲಿ ಮಲ್ಕೊಂಡುಬಿಟ್ಟು TV ನೋಡ್ತಿರ್ತಾನೆ. ಬಟ್ ಅವನ ಮುಂದೆ ನಾನು ಕೂತೇ ಇರ್ಬೇಕು ಹಾಗೆ. ಗೊತ್ತು ಯಾವ ಥರ ಸುಮ್ಮನೆ ನೋಡ್ತಾ ಇದ್ದಾನೆ. ನಾನು ಏನು ಇಟ್ಕೋಬೇಕು ಏನು ಇಟ್ಕೋಬಾರ್ದು ಅಂತ ಫುಲ್ ಕನ್ಫ್ಯೂಷನ್ನಲ್ಲೇ ಇದ್ದೆ ಇನ್ನೂ ಆ್ಯಕ್ಚುಲಿ. ಯಾಕಂದರೆ ಎಷ್ಟು ದಿನ ಸ್ಟೇ ಮಾಡ್ತೀವಿ ಅನ್ನೋದು ನನಗೆ ಯಾವುದೂ ಕ್ಲಿಯರಾಗಿರಲಿಲ್ಲ. ತುಂಬ ಅರ್ಜೆಂಟಾಗಿ ಫೋನ್ ಮಾಡಿದ್ದು ಹೇಳಿದ್ದಷ್ಟೇ. ಬಟ್ಟೆ ಅಜ್ಮಸಾಗಿ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿನೇ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೆ. ಮಕ್ಕಳು ಅಂದಮೇಲೆ ಅವ್ರಿಗೆ ಬೇಕಾಗೇ ಆಗುತ್ತಲ್ವ, ಹಾಗಾಗಿ ಸೊ ಎಲ್ಲ ರೆಡಿ ಅಂತೂ ಮಾಡಿದ್ದೆ ಆಲ್ಮೋಸ್ಟ್. ಅವ್ರು ಬಂದಮೇಲೆ ಏನಾದರೂ ಕೇಳಿಬಿಟ್ಟು ಇಟ್ಕೊಂಡ್ರಾಯ್ತು ಅಂತ ರೆಡಿ ಆಗಿದ್ದೆ. ಸಾಹೇಬ್ರು ನೋಡಿ ಚಿಂಟು TV ನೋಡ್ಕೊಂಡು ಫುಲ್ ಸೀರಿಯಸ್ ಆಗಿ ನಿಂತಿದ್ದ. ಏನು ನೋಡ್ತಾನೋ ಏನೋ, ಕೆಲವು ಸತಿ ನೋಡ್ತಾನೆ, ಕೆಲವು ಸತಿ ಬರೀ ನನ್ನ ಹಿಂದೆನೇ ಹಿಂದೆನೇ ಓಡಾಡ್ತಿರ್ತಾನೆ. ಏನು ಕೆಲಸ ಕೂಡ ಮಾಡೋಕ್ಕೆ ಬಿಡಲ್ಲ ಆ್ಯಕ್ಚುಲಿ. ಸೊ ಹೆಂಗೋ ಒಂದು ಪ್ಯಾಕ್ ಅಂತೂ ಪ್ಯಾಕ್ ಮಾಡಿಬಿಟ್ಟಿದ್ದೆ. ಸಾಯಂಕಾಲವರೆಗೂ ಟೈಮ್ ಇತ್ತಲ್ಲ, ಹಾಗಾಗಿ ರೆಡಿ ಮಾಡಿದ್ದೆ ಆಲ್ಮೋಸ್ಟ್. ಅವಸರ, ತುಂಬ ಅವಸರ ಅವಸರ ಅನ್ನಿಸ್ತು ನನಗೆ. ಯಾಕಂದರೆ ಮುಂಚೆಯೇ ಒಂದೆರಡು ದಿನ ಪ್ಲ್ಯಾನಿಂಗ್ ಅಂತ ಮಾಡಿಬಿಟ್ಟಿದ್ರೆ ನಿಧಾನವಾಗಿ ಯೋಚನೆ ಮಾಡಿ ಏನೆಲ್ಲ ಬೇಕೆಲ್ಲ ಇಟ್ಕೋಬೋದು. ಇಲ್ಲಾಂದರೆ ಫುಲ್ ಕನ್ಫ್ಯೂಷನ್ ಆಗಿಬಿಡುತ್ತೆ, ತಲೆನೇ ಕೆಟ್ಬಿಡುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಏನೋ ಒಂದಾಗಿ ಬ್ಯಾಗ್ ಪ್ಯಾಕ್ ಮಾಡಿದ್ದಾಯಿತು, ರೆಡಿನೂ ಆಗಿದ್ದಾಯಿತು. ಇವನು ನೋಡಿ ಆಟ ಆಡ್ಕೋತಾ ಇದ್ದ. ಸುಮ್ಮನೆ ಅವನ ಜೊತೆ ನಾನು ಕೂತ್ಬಿಟ್ಟಿದ್ದೆ. ನನಗೆ ತಲೆ ಕೆಟ್ಟೇ ಹೋಗಿತ್ತು ಆಲ್ಮೋಸ್ಟ್. ಸೊ ಸುಮ್ಮನೆ ಕೂತ್ಬಿಟ್ಟಿದ್ದೆ ಅವನ ಜೊತೆ ಆಟ ಆಡಿಕೊಂಡು. ನೆಕ್ಸ್ಟ್ ಸಾಯಂಕಾಲ ಇವನಿಗೆ ಚಾಕೋಸ ಸ್ವಲ್ಪ ಹಾಲು ಹಾಕ್ಕೊಟ್ಟಿದ್ದೆ. ತಿನ್ನಲ್ಲ, ಯಾಕೋ ತಿಂತಾಯಿದ್ದ. ನಾನು ಈ ಕಡೆ ಟೀ ಮಾಡ್ಕೋತಾ ಇದ್ದೆ. ಹಾಲು ಕೂಡ ತುಂಬ ಇತ್ತು, ಹಂಗಾಗಿ ಫುಲ್ ಟೀನ ಹಾಲಲ್ಲೇ ಮಾಡಿಕೊಂಡು ಕುಡಿತಾ ಇದ್ದೆ. ಸ್ವಲ್ಪ ಹಾಲು ಹೆಂಗೂ ಇಲ್ಲೇ ಊಟ ಮಾಡಿದರೆ ಅವನಿಗೆ ಹಾಲಲ್ಲೇ ಊಟ ಮಾಡಿಸೋದಲ್ಲ, ಅನ್ನ ಹಾಲು. ಹಾಗಾಗಿ ಸ್ವಲ್ಪ ಬಾಕಿ ಹಾಲು ಹಾಗೆ ಉಳಿಸ್ಕೊಂಡಿದ್ದೆ.
ನನ್ನ ಹಸ್ಬೆಂಡ್ ಬಂದರೆ ಅವರು ಕೂಡ, ಸೊ ಅಲ್ಲಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಟೀ ಅಂತೂ ಗಟ್ಟಿಯಾಗಿ ಮಾಡಿಕೊಂಡು ಕುಡಿತಾ ಇದ್ದೆ ನಾನು. ಫುಲ್ ಹಾಲಲ್ಲಿ ಅಂದರೆ ಇನ್ನೂ ಟೇಸ್ಟ್ ಆಗಿರುತ್ತೆ ಅಲ್ವಾ ಟೀ. ಸೊ ಒಳಗಡೆ ಎಲ್ಲ ಕ್ಲಿಯರ್ ಆಗಿದೆ, ಏನೂ ಮಾಡೋ ಥರ ಏನೂ ಇರಲಿಲ್ಲ, ಮಳೆ ಬರೋ ಥರ ಏನೂ ಇರಲಿಲ್ಲ. ಹೋಗೋ ಹೊತ್ತಿಗೆ ಮತ್ತು ಮಳೆ ಬಂದರೆ ತುಂಬ ಕಷ್ಟ ಅಲ್ವಾ, ಹಾಗಾಗಿ. ಈ ಕಡೆ ನೋಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಅವನ ಹಸ್ಬೆಂಡ್ ಕೂಡ ಬಂದಿದ್ದರು. ರೆಡಿ ಮಾಡಿದ್ದೆ ಬ್ಯಾಗ್, ಅವರು ಕೂಡ ಬಂದು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡ್ರು. ಆ್ಯಂಡ್ ಇವನು ರೆಡಿ ಆದ, ಅವರು ಹೊರಗೆ ಹೋದರು ಅಂತ ಅಳ್ತಾನೇ ಇದ್ದ, ನಾನು ಕರ್ಕೊಂಡು ಹೋಗಿಲ್ಲ ಅಂದ್ಬಿಟ್ಟು ಫುಲ್ಲು. ನಾನು ಈ ಥರ ರೆಡಿಯಾಗಿದ್ದೆ. ನಾನು ಫುಲ್ ರೆಡಿಯಾಗಿದ್ವಿ, ಅವ್ರು ಆಟೋ ತೊಗೊಂಬರೋಕ್ಕೆ ಅಂತ ಹೊರಗಡೆ ಹೋಗಿದ್ದರು. ಆ್ಯಂಡ್ ಹೋದ್ವಿ ಬಸ್ ಸ್ಟ್ಯಾಂಡಿಗೆ. ಸ್ವಲ್ಪ ಹೊತ್ತಾದ್ಮೇಲೆ ಬಸ್ ಸಿಕ್ತು. ಸೊ ಹೊರಟ್ವಿ ನೋಡಿ, ಶಿವಮೊಗ್ಗಕ್ಕೆ ಹೊರಟಿದ್ದೀವಿ ಇವಾಗ ಸದ್ಯಕ್ಕೆ. ಬಸ್ ಅಲ್ಲಿಂದ 10 ಗಂಟೆಗಿದೆ ಅಂತೆ. ನೋಡಬೇಕು, ಅಲ್ಲಿ ಹೋದ್ಮೇಲೆ ಅವ್ರ ಫ್ರೆಂಡ್ ಬರ್ತಾರೆ, ಅವ್ರ ಜೊತೆನೇ ನಾವು ಹೋಗೋದು. ಸರಿ ಸುಮಾರು ರಾತ್ರಿ 2:30 ಹಾಗೆಲ್ಲ ಅಲ್ಲಿ ತಲುಪಿದ್ವಿ. ಅವರ ಫ್ರೆಂಡ್ ಮನೇಲೇ ನಾವು ಉಳ್ಕೊಂಡಿದ್ದು ನೈಟ್. ಸೊ ಅವ್ರ ಮನೆ ಈ ಥರ ಎಲ್ಲ ಇತ್ತು. ಸೊ ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಅವ್ರನ್ನ ರೂಮಲ್ಲಿ ನಮಗೆ ಇರಲಿಕ್ಕೆ ಅಂತ ಕೊಟ್ಟಿದ್ದರು. ಸೊ ನೈಟ್ 2:30ಗೆ ಬಂದ್ವಲ್ಲ, ಅವಾಗ ಮಲ್ಕೊಂಡು ಎದ್ದು ಬೆಳಗ್ಗೆ ಲೇಟಾಗಿ ಎದ್ವಿ. ಫುಲ್ ಹೊರಗಡೆ ಫುಲ್ಲು ಮಳೆ ಬರ್ತಾ ಇತ್ತು. ಅಪ್ಪ, ನಮ್ಮ ಪ್ಲೇಸ್ ನೋಡೋಕ್ಕಾಗುತ್ತೋ ಇಲ್ಲೋ ಅನ್ನೋಂಗೆ ಆಗ್ಬಿಟ್ಟಿತ್ತು. ಯಾಕಂದರೆ ಈ ಟೈಮಲ್ಲಿ ತುಂಬ ಮಳೆ ಬರ್ತಾ ಇತ್ತು. ಆ ಕಡೆಯೆಲ್ಲ ಮಳೆ ಜಾಸ್ತಿ. ಹಂಗಾಗಿ ನೋಡಿ ಹೊರಗಡೆ ನೋಡ್ಬೋದು ನೀವು, ಫುಲ್ಲು ಮಳೆ ಬರ್ತಾ ಇದೆ.
ತುಂಬ ಆಸೆ ಇಟ್ಕೊಂಡು ಬಂದಿದ್ದರೆ ಇಲ್ಲಿ ನೋಡಿದ್ರೆ ಕಂಟಿನ್ಯೂ ಮಳೆ ಬರ್ತಿದೆ. ಮಳೆ ನಿಲ್ಲುತ್ತೋ ಅಥವಾ ಹಾಗೆ ಹೋಗ್ತೀವೇನೋ ಅನ್ನೋಂಗೆ ಆಗ್ಬಿಟ್ಟಿತ್ತು ನನಗಂತೂ. ಸೊ ಫೈನಲಿ ಮಳೆ ಸ್ವಲ್ಪ ನಿಂತಿತ್ತು ಅಂದ್ಬಿಟ್ಟು ಕರ್ಕೊಂಡು ಬಂದರು. ನೋಡಿ, ಬೋಟೆಲ್ಲ ನೋಡಿದರೆ ನಿಮ್ಗೆ ಗೊತ್ತೇ ಇರುತ್ತೆ ಯಾವ ಪ್ಲೇಸು ಅಂತ, ನೋಡಿದವರಿಗೆ ಗೊತ್ತಿರುತ್ತೆ. ಆ್ಯಂಡ್ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲ್ಲನೂ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.